ಸರ್, ಇವತ್ತು ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನ ಸಾಧಿಸಿರುವಂತದ್ದು, ಏನ್ ಹೇಳ್ತೀರಾ ಸರ್? ಈ ಗೆಲುವಿಗೆ ಏನು ಕಾರಣವಾಯಿತು?
ಸರ್, ಈ ಆ, ಗೆಲುವಿಗೆ ಕಾರಣ ನಮ್ಮ ಈ ನಮ್ಮ ಮೆಂಬರ್ಸ್ ಇಟ್ಟಿರುವಂಥ ಒಂದು ನಂಬಿಕೆ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ, ಅವ್ರಿಗೆ ಗೊತ್ತು ನಾವೇನು ಮಾತಾಡ್ತಾ ಇದೀವಿ ಅಂತ. ಮೆಂಬರ್ಸ್ಗೆ ಚೇಂಜ್ ಬೇಕಾಗಿತ್ತು ಇಲ್ಲಿ. ಯಾಕೆಂದರೆ ಏನೋ ಲಾಸ್ಟ್ ಒಂದು ಆ, ಒಂದು ಲಾಸ್ಟ್ ಮೂರು ವರ್ಷದಲ್ಲಿ ಏನೇನು ಆ, ಮ್, ಅನಾಹುತಗಳಾಯ್ತೋ, ಅದು ಯಾವ ಥರ ಅನಾಹುತ ಅಂತಂದರೆ, ನಾನು ಬರೀ ಕಾಲು ತುಳಿದ ಮ- ಮ- ಬಗ್ಗೆ ಮಾತ್ರ ಮಾತಾಡ್ತಾ ಇಲ್ಲ. ಕ್ರಿಕೆಟ್ನಲ್ಲಿ ಕೂಡ ಅಷ್ಟೇ ಅಷ್ಟೇ ಅನಾಹುತ. ಕ್ರಿಕೆಟ್ನಲ್ಲಿ ಸ್ಟ್ರಕ್ಚರ್ ಇರಲಿಲ್ಲ ಅಥವಾ ಸ್ಟೇಡಿಯಂಗಳು ಸರಿ ಇರಲಿಲ್ಲ, ಮೊಫುಸಲ್ ಸೆಂಟರ್ಸ್ನಲ್ಲಿ ಇದ್ದಿದ್ದಂಥ ಒಂದು ಸ್ಟೇಡಿಯಂಗಳು ಇರಲಿಲ್ಲ, ಅಕಾಡೆಮೀಸ್ ಡಿಫಂಕ್ಟ್ ಆಗ್ಬಿಟ್ಟಿತ್ತು, ಆ, ಮತ್ತೆ ಗ್ರೌಂಡ್ಸ್ಗಳು ನಮ್ಮ ಕೈಯಿಂದ ಜಾರೋಗಿತ್ತು. ಸೊ ಹಾಗಾಗಿ ಸುಮಾರು ಅನಾಹುತಗಳಾಗಿತ್ತು. ಸೊ ಇವೆಲ್ಲ ಏನೋ ಗೊತ್ತಾದ ಮೇಲೆ ನಮ್ಮ ಮೆಂಬರ್ಸ್ ಅವರು ಎಚ್ಚೆತ್ತು ಆ, ನಮ್ಮ ಮೇಲೆ ಒಂದು ಭರವಸೆ ತೋರಿಸಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಮೆಚ್ಕೊಳ್ಬೇಕಾಗತ್ತೆ. ಸೊ ಇದು ಈ ವಿಕ್ಟ್ರಿ, ಈ ಜಯ ಏನಿದೆಯೋ ಎಲೆಕ್ಷನ್ಸ್ನಲ್ಲಿ, ಇದು ಕ್ರಿಕೆಟ್ಗೋಸ್ಕರನೇ ಆಗಿರುವಂಥ ಒಂದು ಜಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಹಾಗಾಗಿ ಮೊದಲು cricket, Karnataka State Cricket Association ಅಂತಂದರೆ ಕ್ರಿಕೆಟ್ ಫಸ್ಟ್, ಆಮೇಲೆ ಬೇರೆದು. ಸೊ ಹಾಗಾಗಿ ಇಲ್ಲಿ ನಾವು ಫಸ್ಟ್ ಕ್ರಿಕೆಟ್ನ ವಾಪಸ್ ತೊಗೊಂಬರ್ಬೇಕು. ಕ್ರಿಕೆಟ್ ಅಂದರೆ ನಾವು ಡೊಮೆಸ್ಟಿಕ್ ಕ್ರಿಕೆಟ್ ಆಗಲಿ, ಲೋಕಲ್ ಕ್ರಿಕೆಟ್ಗಳಲ್ಲಾಗಲಿ, ಹಾಗೆ ನಾವು ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೂಡ ವಾಪಸ್ ತೊಗೊಂಬರ್ಬೇಕಾಗತ್ತೆ. I P L ಮ್ಯಾಚಸ್ಗಳನ್ನ ಬಿಟ್ಕೊಡ್ಬಾರ್ದು ನಾವು, ಆ, ಬಿಟ್ಕೊಡೋಕೆ ಕೊಡೋದಕ್ಕಾಗೋದಿಲ್ಲ. ಸೊ ಅದನ್ನು ನಾವು ಉಳಿಸ್ಕೊಳ್ಬೇಕಾಗತ್ತೆ. ಸೊ ಸುಮಾರು ಕೆಲಸಗಳಿದೆ ನಮ್ಮ ಹತ್ರ. ಸೊ ಒಂದು ಕಡೆ ನಾವು ಏನೋ ಗೌರ್ಮೆಂಟ್ ಅವ್ರ ಹತ್ರನೂ ಮಾತಾಡಬೇಕು, ಇನ್ನೊಂದು ಕಡೆ ನಾವು ಬಿ ಸಿ ಸಿ ಅವ್ರ ಹತ್ರನೂ ಮಾತಾಡಬೇಕು ನಾವು. ಸೊ ಖಂಡಿತ ನಮ್ಮ ಜೊತೆ ನಮಗೆ ಬೆಂಬಲ ಕೊಟ್ಟಿರುವಂಥ ಎಲ್ಲ ಲೆಜೆಂಡ್ರಿ ಕ್ರಿಕೆಟರ್ಸ್ ಅವರೆಲ್ಲ ನಮ್ಮ ಜೊತೆ ಇರ್ತಾರೆ ಖಂಡಿತವಾಗಿ ಆ, ಈ ಒಂದು ಆ, ಒಂದು ಯುನೋ ಪ್ರಯತ್ನದಲ್ಲಿ. ಸೊ ಹಾಗಾಗಿ ಆ, ಈ ವಿಕ್ಟ್ರಿ ಬಂದ್ಬಿಟ್ಟು it's it's for cricket, for the members and for the fans, cricket fans as well.
Sir, I P L ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಡಿ ಸಿ ಎಂ ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟರು. ಅಂದ್ರೆ I P L ಬೇರೆ ಭಾಗಗಳಿಗೆ ಶಿಫ್ಟ್ ಆಗತ್ತೆ ಬೆಂಗಳೂರಿನಿಂದ ಅನ್ನೋಂಥ ಮಾತಿಗೆ, ಇಲ್ಲ, ಇಲ್ಲೇ ನಡೆಯುತ್ತೆ ಮುಂದಿನ ದಿನಗಳಲ್ಲಿ ಅನ್ನೋಂಥ, ತಾವು ಯಾವ ರೀತಿಯಲ್ಲಿ ಇದಕ್ಕೆ
Hmm
ಅಂದ್ರೆ ಸರ್ಕಾರನೂ ಕೂಡ ಅದನ್ನ ಒಂದ್ ರೀತಿ ಗೌರವವಾಗಿ ಮ- ಪರಿಗಣನೆಗೆ
ಪ್ರಯತ್ನವನ್ನು ಮಾಡ್ತೀರಾ?
ಸರ್, ಸರ್ಕಾರ ಕೂಡ ಸರ್ಕಾರ ಕೂಡ ಚೇಂಜ್ ಬೇಕಾಗಿತ್ತು ಇಲ್ಲಿ.
ತೆಗೆದುಕೊಂಡಾಗ ಕಾಣ್ತಾ ಇದೆ.
ಸೊ ಹಾಗಾಗಿ ಆ, ಈ ಒಂದು ಆ, ಸುದ್ದಿಯನ್ನ ಆ, ಕೊಟ್ಟಿದ್ದಾರೆ. ಸೊ ಇದೊಂಥರ ಸಂತೋಷ ಸುದ್ದಿ ಅಂತಲೇ ಹೇಳಬೇಕು, ಸಂತೋಷದ ಒಂದು ಸುದ್ದಿ, ನ್ಯೂಸ್ ಇದು. ಸೊ ನಾವು ಕೂಡ ಹೋಗಿ ಏನೋ ಸರ್ಕಾರದವ್ರ ಹತ್ರ ಮಾತಾಡ್ತೀವಿ ನಾವು, ಖಂಡಿತ ಮಾತಾಡ್ತೀವಿ ಇದ್ರ ಬಗ್ಗೆ. ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತೀವಿ ನಾವು. ಆಮೇಲೆ ನಮ್ಮ ಬಿ ಸಿ ಸಿ ಅವ್ರ ಜೊತೆ ಚರ್ಚೆ- ಚರ್ಚೆ ಮಾಡಬೇಕಾಗತ್ತೆ ನಾವು. ಸೊ ಇವೆಲ್ಲ ಮಾಡೇ ಮಾಡ್ತೀವಿ, ಪ್ರಯತ್ನ ಪ- ಪಟ್ಟೆ ಪಡ್ತೀವಿ ನಾವು.
Fine sir, thank you.
Thank you all very much. ನಮಸ್ಕಾರ.
B K Venkatesh Prasad. ಹೋಗಿದ್ದು ನಾಟಕ ಬೈ, ಅದು ಹಾಗೆ ಏನ್ ತೊಂದರೆ ಇಲ್ಲ ಬೈ. ಆಮೇಲೆ ಅವರು ಸೈಡಿಗೆ ಹೋಗ್ತಾರೆ. ನಾ ಚಿಕ್ಕ ಚಿಕ್ಕ ಶುರು ಮಾಡೋವರೆಗೂ ಮಾತ್ರ ಸಮಸ್ಯೆ. ಚಿಕ್ಕ ಚಿಕ್ಕ ಶುರು ಮಾಡೋದು ಅವರು ಸುಮ್ಮನೆ ಆಗ್ತಾರೆ. ನೀವೇನ್ ಮಾಡ್ಬಿಟ್ರಿ ಗೊತ್ತಾ? ಚಿಕ್ಕ ಬೈ ಎಲ್ಲದನ್ನೂ ಕ್ಲಿಯರ್ ಮಾಡಿ ಮಾಡ್ಕೊಳಕ್ಕಾಗಲ್ಲ.